ಶತಶತಮಾನಗಳ ಹಿಂದ ಪಂಚ ಪಾಂಡವರು ಇಲ್ಲಿ ಬಂದ ನಿರ್ಮಿಸಿ ಹೋಗಿರುವ ಗುಹೆ ಒಳಗಿನ ಲಿಂಗ ಐತಿ ನೋಡ್ರಿ, ಇದ ಶಿವಲಿಂಗ. ನಮಸ್ಕಾರಿಪ್ಪ ನಮ್ಮೆಲ್ಲ ಸಾವುಕಾರ ಮಂದಿಗೆ, ಎಲ್ಲಾರು ಹೆಂಗದರಿ? ಪಟ ಪಟ ಕಮೆಂಟ್ ಹಾಕ್ರಿ ಭಾಯಿ. ನಾವ್ ಇವತ್ತ ಕೊಲ್ಲಾಪುರ ಮುಂದಿರೋ ಸಾತೇರಿ ಅಂತ ಒಂದು ಮಹಾದೇವ ಗುಡಿ ಹೊಂಟಿದೇವ್ರಿ. ಗುಡಿ ಫುಲ್ ಎಲ್ಲ ಗುಡ್ಡದಾಗ ಐತ್ರಿ. ಗುಡ್ಡ ಮ್ಯಾಲ ಮಹಾದೇವನ ಗುಡಿ ಐತಿ, ಮಸ್ತ್ ಐತಿ ಗುಡಿ. ಬ್ಯಾಗ್ ಪ್ಯಾಕ್ ಆಗೈತಿ, ಅದ್ರೊಳಗ ಜಾಕೆಟ ರೇನ್ಕೋಟ ಎಲ್ಲ ಇಟ್ಕೊಂಡನು, ಮತ್ತೆ ಟ್ರೈಪೋಡ ಎಲ್ಲ ಇಟ್ಕೊಂಡ್ಬಿಟ್ಟನು. ಆ ನಮ್ ಜೊತೆ ಶಿವ ಬರತಾನ ಇವತ್ತ, ಹೋಗೋಣ ಬರ್ರಿ. ಇನ್ನ ಊಟ ಮಾಡೋದೈತ್ರಿ, ಊಟ ಮಾಡಿ ಹೋಗೋಣ್ರಿ. ಮತ್ತೆ ಎಲ್ಲಾರ ಅವಾಗ ಬೈತಾಳ, ಮಗನ ಊಟ ಮಾಡಿ ಹೋಗುತ್ ಬರೋ ಎಲ್ರಿ ಹೋಗ್ತಾ ಅಂತ ಅಂತಾಳ. ಬ್ಯಾಕ್ ಅಷ್ಟೊಂದು ಹರ್ಕೊಂಡೈತಿ, ಇದನ್ನ ಹೊಡ್ಕೊಂಡು ಹೋಗೋಣ ಹೋಗ್ತಾ ಹೋಗ್ತಾ. ಅದ್ಯಾಗ ಶಿವ ಸರ್ ಬಂದಾರ್ರಿ ಈಗ. ಶಿವ ಸರ ನಾನ ಹೊಂಟಿದೀವಿ ಸಾತೇರಿ ಊರಿಗೆ. ನಮ್ ಪಯಣ ಸ್ಟಾರ್ಟ್ ಆಗಿದೆ ಇಚಲಕರಂಜಿಂದ್ರ ಕೊಲ್ಲಾಪುರಕ್ಕ. ಕೊಲ್ಲಾಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಾಗ ಐತಿ ಸಾತೇರಿ ಊರ. ಇದಾಗ ಗುಡಿದಾಗ ಬಂದು ಮುಟ್ಟಿದೇವ್ರಿ. ವಾತಾವರಣ ಅಂತೂ ಅಲ್ಟಿಮೇಟ್ ಐತಿ. ಇಲ್ಲ ಸೈಡ್ಗೆ ಹೋಗ್ತಾರ ಬರ್ರಿ ಸ್ವಲ್ಪ, ಅವ್ನು ನಾವು ನಿಮಗೆ ಕೇಳಿ ಬರಂಗಿಲ್ಲ ಅಂಬಲ್ಲ, ಗಾಳಿ ಒಂದ್ ಭಾಳ ಬಿಟ್ಟೈತ್ರಿ ಅದಕ್ಕೆ. ಹಾ ಬರುವಾಗ ಪಿಕ್ಚರ್ ಏನತ್ತಂದ್ರ ರೀ, ಬರಾಕ್ತಿದ್ದು ಮ್ಯಾಪ್ ಹಚ್ಕೊಂಡ ನಾನಾ ಶಿವು ಅಟ್ರಾಗ ಏನತ್ತಂದ್ರ ಕೊಲ್ಲಾಪುರ ಸಿಟಿ ಒಳಗಿಂದ ಹೋಗೋದು ಹಾದಿ ತೋರಿಸ್ತು. ಹಂಗ ತೋರ್ಸನ ನಾವೇನ್ ಮಾಡಿದಂದ್ರ ಹಾ ನಡಿಪ ಹಂಗ ಹೋಗೋಣ ತಂದು ಹೋದ ಬಳಕ ನಮ್ಗೆ ಗೊತ್ತಾತವ್ ನಾವು ಎಕ್ಸ್ಟ್ರಾ ಐದು ಕಿಲೋಮೀಟರ್ ನಾವು ತಿರ್ಗಾಡಿದೇವು ಅಂತ. ಇರ್ಲಿ, ಅವಾಗ ಬೇಜಾರತ್ ನಮ್ಗೆ ನಾವು ಎಕ್ಸ್ಟ್ರಾ ತಿರ್ಗಾಡ್ದಂತ. ಆದ್ರೆ ಇಲ್ಲಿ ಬಂದ ಬಳಕ ಎಲ್ಲ ಬೇಜಾರು ಹೋತ್ರಿಪ್ಪ, ಯಾಕಂದ್ರೆ ಹಂಗ ಪ್ಲೇಸ್ ಐತಿ ಇಲ್ಲಿ. ಅದ್ರ ಜೊತೆಗೆ ಇಲ್ಲಿ ವ್ಯೂ ಪಾಯಿಂಟ್ ತೋರಿಸ್ತೀನಿ ನಿಮ್ಗೆ, ಬೆಂಕಿ ಐತ್ರಿ. ಅವ್ನ ಅವ್ನ ಒಂದ್ ನಾಲ್ಕು ಫೋಟೋ. ಇಲ್ಲಿ ನಂಗೆ ಈ ಗುಡಿ ಹೆಂಗ್ ಗೊತ್ತಾಗಿತ್ತು ಅಂದ್ರೆ ನಾನು ಯೂಟ್ಯೂಬ್ ಮೇಲೆ ವಿಡಿಯೋಸ್ ನೋಡಾಕತ್ತೀನಿ ರೀ, ಇಡೀ ಕೊಲ್ಲಾಪುರ ಜಿಲ್ಲೆ ಒಳಗ ಯಾವ ಸ್ಪೆಷಲ್ ಗುಡಿ ಹೆಂಗದಾವ ಅಂತ. ಹಂಗ ಇನ್ಸ್ಟಾಗ್ರಾಮ್ ರೀಲ್ಸು ನನ್ನ ಫ್ರೆಂಡ್ ಒಬ್ಬ ಶೇರ್ ಮಾಡಿದ್ರಿ, ಹಂಗೆ ನಿನ್ನೆ ಶೇರ್ ಮಾಡಿದ್ರಿ. ಅದಕ್ಕಾಗಿ ನಾ ಇಲ್ಲಿ ಬರ್ಬೇಕಂತ ಪ್ಲಾನ್ ಮಾಡ್ಕೊಂಡ್ ಬಂದನ್ರಿ. ಸ್ಟಾರ್ಟಿಂಗ್ ಗುಡಿಗೆ ಹೋಗೋ ಹತ್ತದ ಈ ನಂದಿ, ಈ ನಂದಿನ ಒಂದ ಕಲ್ಲಿನ ಕೆತ್ತಿದಾರಂತಾರಿ ಜಾಂಬಿಯ ಮಣ್ಣ ಒಳಗ. ಅಲ್ಲಿಂದ ನೋಡ್ಕೋತ ಬರ್ತ ಬಂದ್ ನಾವ ಇಲ್ಲಿ ಒಂದ್ ಯಾವ್ದಾದ್ರು ದೇವ್ರ ಗುಡಿ ಐತೆ ಅಂತ ತಿಳ್ಕೊಂಡ್ ಬಂದ್ರಿ. ಇಲ್ಲಿ ಬಂದ್ ನೋಡಿದಾಗ ಗೊತ್ತಾಯ್ತು ಇದೊಂಥರ ಗುಹೆ ಟೈಪ್ ಬಾವಿ ಐತ್ರಿ ಅದು. ಬರ್ರಿ. ಇಟ್ಟು ಗುಡ್ಡ ಎಲ್ಲ ಗಾಡಿ ಮೇಲೆ ಹತ್ಕೊಂಡ್ ಬಂದ್ರಿ. ಆದ್ರ ಇಲ್ಲಿ ಬಂದ್ ಮತ್ತೆ ಪ್ಯಾಂಟನ್ಗೆ ಇರ್ಬೇಕು ನೋಡ್ರಿ, ಯಾಕಂದ್ರ ಅಟ್ ಹೈಟ್ ಮೇಲೆ ಅದನ್ರಿಪ್ಪ ನಮ್ಮ ಶಿವಲಿಂಗಪ್ಪ. ಸಾತೇರಿ ಗುಡ್ಡದ ಮೇಲೆ ಶ್ರೀ ಶಂಭು ಮಹಾದೇವ ಗುಡಿ ಐತ್ರಿ ಇದ. ಪಾಂಡವರ ಕಾಲದಿಂದ ಇಲ್ಲಿವರೆಗೆ ಬಂದಂತ ನಮ್ಮ ಜನಾಂಗ, ರಾಜ ಮಹಾರಾಜರು, ಪ್ರಜೆಗಳು, ಸ್ವತಂತ್ರ ಸಿಕ್ಕ ಮೇಲೆ ನಮ್ಮಂತ ನಾಗರಿಕರು ಯಾರ್ಯಾರು ಅದಾರ ನೋಡ್ರಿ, ಎಲ್ಲಾ ಏನೇನ್ ಕಾಪಾಡ್ಕೊಂಡ್ ಬಂದಾರ ಈ ಶಿವಲಿಂಗನ ಇಲ್ಲಿ ಮಠ ಅಚ್ಚುಕಟ್ಟಾಗಿ. ಅವ್ರಿಗೊಂದು ದೊಡ್ಡ ಸಲ್ಯೂಟ್ ರೀ ಭಾಯಿ.
ಮಹಾದೇವನ ಗುಡಿಯಿಂದ ಕರೆಕ್ಟಾಗಿ ಇನ್ನೊಂದು ಗುಹೆ ಐತ್ರಿ. ಈ ಗುಹೆಗೆ ಎರಡು ಬಾಗಿಲು ಅದಾವು. ಒಂದು ಬಾಗಿಲ ನೋಡ್ರ ಪಾರ್ವತಿ ದೇವಿ ಕಾಂತಾಳು, ಇನ್ನೊಂದು ಬಾಗಿಲ ನೋಡ್ರ ಗಣಪತಿ ಕಾಂತಾನು. ಅದ್ರ ಗುಹೆ ಇರೋದ ಒಂದ. ಇಂಥ ಅದ್ಭುತ ಎಲ್ಲ ನಮ್ಮ ಸನಾತನಿ ಧರ್ಮ ಒಳಗ ನೋಡಾಕ್ ಸಿಗ್ತೈತ್ರಿ ಬೈ. ಇದಂತೂ ನಾವು ಪುಣ್ಯ ಮಾಡಿದೈತಿ, ನಾವ ಈ ಭೂಮಿ ಒಳಗ ಹುಟ್ಟಿ ಬಂದೇವ್ ಅನ್ನೋದ ನಮ್ ಪುಣ್ಯ ರೀ.
ಪಾಂಡವರ ಕಾಲದಿಂದ ಐತಂತ ಒಳಗಿರೋ ಸ್ವಾಮಿಗಳು ನಮ್ಗೆ ಹೇಳಿದ್ರಿ ಈಗ. ಮತ್ತು ಇಲ್ಲಿ ಭಾಳ ಜನ ಬರ್ತಾರೆ ರೀ. ಸೋಮವಾರ ದಿನ ಜಾಸ್ತಿ ಜನ ಬರ್ತಾರೋ. ಹಂಗೆ ಶ್ರಾವಣ ಒಳಗೆ ಜಾತ್ರೆ ಇದ್ದಂಗೆ ಇರ್ತೈತ್ರಿ ಇಲ್ಲಿ. ಒಂದ್ಸಲ ನೀವು ಪಕ್ಕ ಇಲ್ಲಿ ಭೇಟಿ ಕೊಟ್ಟು ಹೋಗ್ರಿ ಬೈ, ಮನ್ಸಿಗೆ ಒಂಥರ ಸಮಾಧಾನ ಆಗ್ತೈತಿ, ಮಸ್ತ್ ಅನ್ಸೈತಿ ನೋಡ್ರಿ. ನಿಮ್ದು ಏನು ಕಿರಿಕಿರಿ ಇದ್ರು ನಾವು ನಾವು ಎಲ್ಲ ಮರ್ತ ಬಿಡ್ತೀರಿ. ನೀವೇನ್ರಿ ಇಲ್ಲಿ ಬರ್ಬೇಕು ಅನ್ಕೊಂಡಿದ್ರೆ ಈ ಥರ ಲೊಕೇಶನ್ ನಾನು ಕ್ಯಾಪ್ಷನ್ ಒಳಗೆ ಹಾಕಿರ್ತೀನಿ, ಹಂಗೆ ಹೇಳ್ತೇನೆ ಕೇಳ್ರಿ. ನೀವು ಕೊಲ್ಲಾಪುರಕ್ಕೆ ಬರ್ಬೇಕ್ರಿ. ಕೊಲ್ಲಾಪುರದಿಂದ ಸಾತೇರಿ ಗಾಂವ್ ಹೆಂಗೆ ಬರ್ಬೇಕಂತ ಕೇಳಿದ್ರಿ. ಸಾತೇರಿ ಕೊಲ್ಲಾಪುರದಿಂದ ಇಲ್ಲಿ ಅಂದ್ರೆ ಒಂದು ಇಪ್ಪತ್ತ ಇಪ್ಪತ್ತೆರಡು ಕಿಲೋಮೀಟ್ರ್ ಆಕೈತಿ. ಬಂದಿದ್ದಕ್ಕೂ ಸಾರ್ಥಕ ಆತ್ರಿ. ಪ್ಲೇಸ್ ನಮಗೆ ಅನ್ಕೊಂಡಿಕ್ಕಿದ್ರು ಜಾಸ್ತಿ ಮಸ್ತ್ ಐತಿ. ಸುತ್ತ ಎಲ್ಲ ಗುಡ್ಡ ಅದಾವ್ರಿ, ಹಳ್ಳಿ ಗುಡ್ಡ. ಈ ಮಳೆಗಾಲದಾಗ ಅಂತೂ ಮಸ್ತ್ ಮಜಾ ಬರ್ತೈತಿ ನೋಡ್ರಿ ಇಲ್ಲಿ. ಮಳೆ ಒಂದ್ ಸ್ವಲ್ಪ ಬೀಳ್ಬೇಕಾಗಿತ್ತು, ಭಾರಿ ಆಗ್ತಿತ್ತು. ಮಳೆ ಬಿದ್ರೆ ಒಂದ್ ಸ್ವಲ್ಪ ಮಜಾನ ಬೇರೆ ಇರ್ತೈತಿ. ಅವ್ ನಾವು ಇವತ್ತು ಬಿಸಿಲು ಬಿದ್ದೈತಿ. ಇಲ್ಲಿ ಗುಡಿ ಆ ಸೈಡ್ ರೀ ಒಂದ್ ಸ್ವಲ್ಪ ಪಾಯಿಂಟ್ ಐತಿ, ವ್ಯೂ ಪಾಯಿಂಟ್ ಅಂದ್ರ ಮಸ್ತ್ ಹಿಂಗ ಗಾಳಿ ನೋಡಕ್ ಮಸ್ತ್ ಐತ್ರಿ. ಅಲ್ಲಿ ಹೋಗೋಣ ಬರ್ರಿ. ಕೆಲವೊಂದ್ ಜನ ನೀವು ನನಗೆ ಇನ್ಸ್ಟಾಗ್ರಾಮ್ ಒಳಗೆ ಕಮೆಂಟ್ ಹಾಕಿದ್ರಿ, ಏನಪ್ಪಾ ಅಂತಂದ್ರ ಅಣ್ಣ ಕರ್ನಾಟಕದಿಂದ ಗುಡಿ ತೋರಿಸು, ಮಹಾರಾಷ್ಟ್ರದಿಂದ ಯಾಕೆ ತೋರ್ಸಾಕತ್ತಿ ಅಂತ. ಭಯ ಹೆಂಗೈತಿ ಅಂದ್ರ ನಾವು ಕರ್ನಾಟಕದಿಂದ ಅಷ್ಟೇ ವಿಡಿಯೋ ಮಾಡೋದಲ್ರಿ, ಇಡೀ ಇಂಡಿಯಾದಾಗಿಂದ ವಿಡಿಯೋ ಮಾಡಿ ನಮ್ಮ ಕರ್ನಾಟಕ ಮಂದಿ ತೋರ್ಸೋದಂತ ನಮ್ದು ಡ್ರೀಮ್ ಐತ್ರಿ. ಅದಕ್ಕಾಗಿ ನಾವು ಆಲ್ ಇಂಡಿಯಾ ಎಲ್ಲ ಕಡೆ ವಿಡಿಯೋ ಮಾಡೋಣ್ರಿ, ಎಲ್ಲ ಕಡೆ ಏನೇನೈತಿ ತಿಳ್ಕೊಳ್ಳು. ಒಟ್ಟು ಹಿಂದೂಸ್ತಾನ್ ಅಂದ್ರೆ ಹಿಂದೂಸ್ತಾನ್ ರೀ. ನಮ್ಮ ಹಿಂದೂ ಧರ್ಮ ಒಳಗೆ ಯಾವ್ಯಾವ ಗುಡಿ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅದಾವ ಅನ್ನೋ ತೋರಿಸೋದು ನಮ್ಮ ಉದ್ದೇಶ ಐತ್ರಿ. ಅದಕ್ಕಾಗಿ ನಾವು ಎಲ್ಲ ಕಡೆ ತಿರುಗಾಡಿ ಸ್ವಲ್ಪ ಕರ್ನಾಟಕನ, ಸ್ವಲ್ಪ ಮಹಾರಾಷ್ಟ್ರ, ಸ್ವಲ್ಪ ಯಾವ ಬೇಕಾದ ರಾಜ್ಯ ಸಿಗ್ತಾವ ಎಲ್ಲ ಕಡೆ ಹೋಗೋಣ್ರಿ. ಮುಂದೆ ಮುಂದೆ ಈ ಕಡೆ ಕೇದಾರ್ನಾಥ ಇವು ಟ್ರಿಪ್ಪು ಮಾಡಕ್ಕೆ ಬರ್ತೈತ್ರಿ. ಆಮೇಲೆ ರಾಮೇಶ್ವರಮ ಮತ್ತು ಜು ಬಾರಾ ಜ್ಯೋತಿರ್ಲಿಂಗ, ಅಷ್ಟವಿನಾಯಕ ಇವೆಲ್ಲ ಟ್ರಿಪ್ ಮಾಡೋದು ನನ್ನ ಪ್ಲ್ಯಾನ್ ಐತ್ರಿ. ಬಂದಂಗೆ ಬಂದಂಗೆ ಟೈಮ್ ಬಂದಂಗೆ ಬಂದಂಗೆ ಎಲ್ಲ ಮಾಡ್ಕೊತ ಹೋಗೋಣಂತ ರೀ. ಸದ್ಯಕ್ಕೆ ವ್ಯೂ ಪಾಯಿಂಟ್ ನೋಡೋಣ ಬರ್ರಿ. ಒಂದೆರಡು ಫೋಟೋನು ತ ಅಯ್ಯೋ ಅಯ್ಯೋ ಗಿಡದಾಗ ಮೊಬೈಲ್ ಸಿಕ್ಕಾಕೋತ್ ನೋಡ್ರಿ ಅದು. ಒಂದೆರಡು ಫೋಟೋನು ತಗೊಂಡ್ರಿ. ಫೋಟೋ ತಕೊಂಡ ಮಸ್ತ್ ಇಲ್ಲಿಂದ ಜಾಗ ಖಾಲಿ ಮಾಡೋಣ. ಮತ್ತೆ ಲೇಟ್ ಆಕೈತಿ, ಶಿವ ಕೆಲ್ಸಕ್ಕೆ ಹೋಗೋಣ. ಈ ಪಿಕ್ಚರ್ ಏನಾಗಿದೆ ಅಂದ್ರ ಗುಡಿ ತಿರ್ಗಾಡಿದ ಬಳಕ, ಇಲ್ಲಿ ಗುಡ್ಡದಾಗ ತಿರ್ಗಾಡಿದ ಬಳಕ ಗಾಳಿ ಬಿಟ್ಟೈತ್ರಿ. ಗಾಳಿ ಸಂಬಂಧ ಅವ್ನು ಹೊಟ್ಟೆ ಹಸಿದು ಬಿಟ್ಟು ನಾವು ನಾವು ಊಟ ಮಾಡ್ಬೇಕಾಗೈತಿ. ಈಗ ಊಟ ಮಾಡಾಕ ಏನ್ ಪ್ಲಾನ್ ಇಲ್ಲ, ನಾಷ್ಟಾ ಮಾಡ್ತೇವ್ರಿ. ಅವ್ನು ನಾವು ನೀರು ಏನಿಲ್ಲ, ಕೆಳಗ್ ಗುಡ್ಡ ಇಳಿತೇವ್ರಿ. ಗುಡ್ಡ
ನೋಡ್ತೀವ್ರಿ. ಶಿವ ಏನ್ ಪ್ಲಾನ್ ಮಾಡಕತ್ತಾನಂದ್ರ, ಹೋಗ್ತಾ ಮಾವ ಗಾಡಿ ತೆಳಗ್ ಇಳಿತೈತಿ ಆರಾಮ, ಗಾಡಿ ಚಾಲೂ ಮಾಡೋದ್ ಬೇಡ, ಕಿಲ್ಲಿ ಬಂದ್ ಮಾಡಿಬಿಟ್ನು ಆಟೋಮೆಟಿಕ್ ಹೋಗ್ತೈತಿ ಅಂದ, ಎಣ್ಣೆ ಉಳಿತೈತಿ ಅಂದ. ಅಣ್ಣ ಎಣ್ಣೆ ಉಳಂಗಿಲ್ಲ ಅಣ್ಣ, ಯಾಕಂದ್ರೆ ನೀ ಗಾಡಿ ಎರ್ಸೋದ್ ಮುಂದ ಅದು ಡಬಲ್ ಎಣ್ಣೆ ಸುಟ್ಟಿರ್ತಿ. ಯಾಕಂದ್ರೆ ಒಂದನೇ ಗೇರ ಎರಡನೇ ಗೇರ ಒಂದನೇ ಗೇರ ಹಾಕೋತ ಡಬಲ್ ಗೇರ್ ಡಬಲ್ ಪೆಟ್ರೋಲ್ ತೋರಿಸಿ ಸುಟ್ಟಿರ್ತಿ. ಸಾರಿ, ಗಾಡಿ ಎರ್ಸೋದ್ ಮುಂದ ಹೆಚ್ಚು ಎಣ್ಣೆ ಸುಟ್ಟಿರ್ತಿ. ಯಾಕಂದ್ರೆ ಒಂದನೇ ಗೇರ ಎರಡನೇ ಗೇರ ಒಂದನೇ ಗೇರ ಎರಡನೇ ಗೇರದಾಗ ಬಂದಿರ್ತಿಲ್ಲ. ನೀವು ಹೋಗ್ತಾ ಬಂದಕ್ಕೆ ಕರ್ಕೊಂಡು ಹೋಗ್ತಿ, ಪ್ರಾಫಿಟ್ ಏನೋ ಲಾಸು ಇಲ್ಲ. ಹಸು ಒಂದು ಬಾಳ್ಕಟ್ಟಾಗಿತ್ತು ರೀ. ವಡಾಪಾವ್ ಇದ್ದು ಮಸ್ತ್ ಬಿಸಿ ಬಿಸಿ ವಡಾಪಾವ ಮೆಣಸಿನ್ಕಾಯಿ ತಿಂದು ನೋಡ್ರಿ. ಹಂಗಟ್ ಮುಂದೆ ಬಂದು ರೀ. ಹೊಟ್ಯಾಗ ಜಾಗ ಇಲ್ದ್ರಿಗೂ ಹೊಟ್ಟೆ ಹೋದ್ ಕರೆ ಚಾ ಕುಡಿಯೋದಂತೂ ನಾವು ಯಾವತ್ತೂ ಬಿಡಂಗಿಲ್ಲ ಅಂತ ನಿಮ್ಗೆ ಗೊತ್ತೈತ್ರಿ. ಮಸ್ತ್ ಪಕ್ಕಿ ಶಿವು ನಾನಾ ಒಂದು ಪೆಟ್ಟ ಚಾ ಜಡ್ದು ರೀ. ಅಲ್ಲಿಂದ ಏನ್ ನಾವು ಡೈರೆಕ್ಟ್ ಕಿಕ್ ಹೊಡೆದಾರ ನಮ್ಮ ಮನೆಗೆ ಬಂದು ತರಿಬುದು ರೀ ಗಾಡಿ.
ಓಕೆ, ಈಗ ಇಚಲಕರಂಜಿಗೆ ಬಂದೇವ್ರಿ. ಸ್ವಲ್ಪ ಮಳೆ ಹತ್ತಿತ್ತು, ಆದ್ರೆ ನಾವೇನು ಮಳೆಯಾಗ ತೋರ್ಸ್ಕೊಲಿಲ್ಲ. ಇಚಲಕರಂಜಿಗೆ ಬರೋಟಿಗೆ ಮಳೆ ಸ್ಟಾರ್ಟ್ ಆಗಿತ್ತು, ಈಗ ಮತ್ತೆ ನಿಂತು ಬಿಟ್ಟೈತ್ರಿ. ಆಯಿತು, ಶಿವಗಳ ಮನೆಗೆ ಶಿವು ಬಿಟ್ಟನ್ರಿ ಇಲ್ಲಿ. ಈಗ ಇನ್ನು ನಾನು ಮನೆಗೆ ಹೋಗ್ತಾನೋ. ವಿಡಿಯೋ ನಿಮ್ಗೆ ಏನ್ರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಚಾನಲ್ ಕಡೆ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿರಿ ಭೈ. ಇನ್ಸ್ಟಾಗ್ರಾಮ್ದಾಗ ನಮ್ದು ಈಗ ನಲ್ವತ್ತು ಸಾವಿರ ಫಾಲೋವರ್ಸ್ ಆಗಾರದಾರ ರೀ. ಪಟ ಪಟ ಇನ್ಸ್ಟಾಗ್ರಾಮ್ದಾಗ ಹೋಗಿ ನಮಗೆ ಫಾಲೋ ಮಾಡಿರಿ. ಯಾರ್ಯಾರು ಫಾಲೋ ಮಾಡಿಲ್ಲ ಅವರ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಐತಿ. ಮತ್ತೆ ಭೇಟಿಯಾಗೋಣ್ರಿ. ನಮಸ್ಕಾರ ರೀ ನಮ್ಮ ಸಾವುಕಾರ ಮಂದಿಗೆ.